ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ತುಲಾರಾಶಿಯವರ ಶುಭ ಅಶುಭ ಫಲಗಳು ಹೇಗಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಮೊದಲಿಗೆ ನಿಮ್ಮಲ್ಲಿ ದೈವಬಲ, ಗ್ರಹಬಲ, ಧಾರ್ಮಿಕ ವಿಚಾರಗಳು ಹಾಗೆ Jyothishya ವಿಚಾರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋವನ್ನು ನೋಡಲು ಬಂದಿದ್ದಲ್ಲಿ ತಾವು ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋವನ್ನು ಇಲ್ಲಿಗೆ ಸ್ಕಿಪ್ ಮಾಡಬಹುದು. ಕಾರಣ, ಈ ಸಂಚಿಕೆ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನೇ ಆಧರಿಸಿರ್ತದೆ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ತುಲಾರಾಶಿಯವರ ಉದ್ಯೋಗ, ವ್ಯಾಪಾರ, ಆರ್ಥಿಕ ವಿಚಾರ, ವಿದ್ಯೆ, ಕುಟುಂಬ ವಿಚಾರಗಳ ಫಲಗಳು ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಹಾಗೆ ಮುಖ್ಯವಾಗಿ ಈ Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾದಂತಹ ತುಲಾರಾಶಿಯ ಮಿತ್ರರೇ, ಚಿತ್ತಾ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳು, ಸ್ವಾತಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ವಿಶಾಖ ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ತುಲಾರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ನವೆಂಬರ್ ತಿಂಗಳು ನಿಜಕ್ಕೂ ಸಹ ಬಹಳ ಅದ್ಭುತವಾದ ಫಲಗಳನ್ನು ಕಂಡಿದ್ದೀರಿ. ಮುಖ್ಯವಾಗಿ ಒಂದು ಸಂತೋಷಕರವಾದಂತಹ ವಿಚಾರವೆಂದರೆ ಆರ್ಥಿಕವಾಗಿ ಸಾಕಷ್ಟು ಲಾಭದಾಯಕವಾಗಿದೆ. ಆಕಸ್ಮಿಕ ಧನಲಾಭವನ್ನು ಕಂಡಿದ್ದೀರಿ. ಅಂದರೆ ಈ ಹಿಂದೆ ನಿಮಗೆ ಬರಬೇಕಾಗಿರ್ತಕ್ಕಂತಹ ಯಾವುದಾದರೂ ಹಳೆಯ ದೊಡ್ಡ ಮೊತ್ತದ ಹಣ ಈ ಸಮಯ ನಿಮಗೆ ತಲುಪಲಿದೆ ಅಂತ ಹೇಳಬಹುದು. ನೀವು ಈ ಹಿಂದೆ ಯಾರಿಗಾದರೂ ಹಣ ನೀಡಿ ಆ ಹಣ ತಾವು ಎಷ್ಟೇ ಪ್ರಯತ್ನಿಸಿದರೂ ಸಹ ಮರಳಿ ಬರದೇ ಇರತಕ್ಕಂತಹ ಹಣ ಈ ನವೆಂಬರ್ ತಿಂಗಳಲ್ಲಿ ಮರಳಿ ನಿಮಗೆ ಬಂದು ಸೇರ್ತದೆ ಅಂತ ಹೇಳಬಹುದು. ಅಥವಾ ನಿಮ್ಮ ಹಿರಿಯರ ಯಾವುದಾದರೂ ಆಸ್ತಿಗಳು ಹಣದ ರೂಪವಾಗಿ, ಅಂದರೆ ಹಣದ ಮೂಲವಾಗಿ ನಿಮಗೆ ತಲುಪುವಂತಹ ಸಾಧ್ಯತೆಗಳು ಬಲವಾಗಿವೆ. ಹಾಗೆ ಯಾವುದಾದ್ರೂ ಒಂದು ಕಚೇರಿಗಳಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂತಹ ಪೆಂಡಿಂಗ್ ಹಣವಿದ್ದಲ್ಲಿ ಇಂತಹ ಹಣವು ಸಹ ಆಕಸ್ಮಿಕವಾಗಿ ನೀವು ಪಡೆಯಲಿದ್ದೀರಿ. ಈ ನವೆಂಬರ್ ತಿಂಗಳು ಅನೇಕ ಮೂಲಗಳಿಂದ ಹಣ ಬರ್ತಕ್ಕಂತಹ ಮಾರ್ಗಗಳನ್ನು ನೋಡಬಹುದು ತಾವು. ಹಾಗೆ ಈ ತುಲಾರಾಶಿಯವರ ಉದ್ಯೋಗ ಫಲಗಳನ್ನು ಗಮನಿಸಿದರೆ ನವೆಂಬರ್ ತಿಂಗಳಲ್ಲಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಸಾಕಷ್ಟು ಅನುಕೂಲಗಳಿದೆ ಅಂತ ಹೇಳಬಹುದು. ಕೆಲವರು ಅಂದರೆ ಯಾರಾದರೆ ಟ್ರಾನ್ಸ್ಫರ್ಗಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ, ಈ ಸಮಯ ಉದ್ಯೋಗ ಸ್ಥಳ ಬದಲಿಯಾಗ್ತಕ್ಕಂತಹ ಅವಕಾಶಗಳಿದೆ. ನವೆಂಬರ್ ಎರಡು ಮತ್ತು ಮೂರನೇ ವಾರದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಅನುಕೂಲಗಳು. ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ ಅವರಿಗೆ ವೇತನ ಹೆಚ್ಚಳ ಆಗ್ತಕ್ಕಂತಹ ಸಾಧ್ಯತೆಗಳಿದ್ದರೆ, ಇನ್ನು ಕೆಲವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಕಾಣ್ತಕ್ಕಂತಹ ಅವಕಾಶಗಳು ಬಲವಾಗಿವೆ. ಹಾಗೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರು ಅಂದರೆ ಈ ಪ್ರೈವೇಟ್ ಸೆಕ್ಟರಲ್ಲಿರ್ತಕ್ಕಂತಹ ಉದ್ಯೋಗಿಗಳಿಗೆ ಅನೇಕ ದಿನಗಳಿಂದ ಕೂಡಿದಂತಹ ಒಂದು ರೀತಿಯ ಕೆಲಸದ ಒತ್ತಡಗಳು ಕಡಿಮೆ ಆಗುತ್ತವೆ. ಹಾಗೆ ಉದ್ಯೋಗ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ಹೆಸರು ಮತ್ತು ಗೌರವ ಹಾಗೆ ಪ್ರಶಂಸೆಗಳನ್ನು ಸಹ ನೀವು ಪಡೆದುಕೊಳ್ತೀರಿ. ಈ ತುಲಾರಾಶಿಯವರಿಗೆ ಲಾಭಾಧಿಪತಿ ಹನ್ನೊಂದನೇ ಅಧಿಪತಿ ರವಿ ನವೆಂಬರ್ ಹದಿನಾರರವರೆಗೆ ನಿಮ್ಮ ಜನ್ಮರಾಶಿಯಲ್ಲಿರ್ತಾರೆ. ಮುಖ್ಯವಾಗಿ ರವಿ ತುಲಾರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಬಲಹೀನವಾಗಿರ್ತಾರೆ. ಸೊ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅಂದರೆ ಯಾರು ಬಿಸ್ನೆಸ್ ಮಾಡುವಂಥವ್ರಿಗೆ ನವೆಂಬರ್ ಹದಿನಾರರವರೆಗೆ ಸಾಧಾರಣವಾದಂತಹ ವಹಿವಾಟುಗಳು ಕಾಣಬಹುದು. ನವೆಂಬರ್ ಹದಿನೇಳರಿಂದ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶವನ್ನು ನಿರೀಕ್ಷಿಸಬಹುದು. ವ್ಯಾಪಾರ ಸ್ಥಳದಲ್ಲಿ ಹೆಚ್ಚಿನ ಹೊಸ ಗ್ರಾಹಕರ ಆಗಮನ ಮತ್ತು ಹೊಸ ವ್ಯಕ್ತಿಗಳ ಪರಿಚಯದೊಂದಿಗೆ ನಿಮ್ಮ ಬಿಸ್ನೆಸ್ ಹೆಚ್ಚಿನ ವಹಿವಾಟುಗಳಿಂದ ಕೂಡಿದ್ದು ಅಧಿಕ ಲಾಭಾಂಶ ಕಾಣಲಿದ್ದೀರಿ. ಮುಖ್ಯವಾಗಿ ಬಿಸ್ನೆಸ್ ಮಾಡುವವರಿಗೆ ಈ ನವೆಂಬರ್ ತಿಂಗಳ ಮೂರು ಮತ್ತು ನಾಲ್ಕನೇ ವಾರಗಳು ಅದ್ಭುತವಾದಂತಹ ಸಮಯ ಅಂತ ಹೇಳ್ಬಹುದು. ತುಲಾರಾಶಿಯವರ ಆರೋಗ್ಯ ವಿಚಾರವೆಂದರೆ ನವೆಂಬರ್ ಹದಿನಾರರವರೆಗೆ ಸ್ವಲ್ಪ ಮಟ್ಟಿನ ಕೆಡು ಪ್ರಭಾವ ಅಂದರೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಮುಖ್ಯವಾಗಿ ಹೊಟ್ಟೆಗೆ ಸಂಬಂಧಿಸಿದಂತಹ ಅಜೀರ್ಣ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ಕು ಮತ್ತು ನರಗಳ ಸಮಸ್ಯೆ ಕಾಣ್ತಕ್ಕಂತಹ ಸಾಧ್ಯತೆಗಳಿದ್ದು ನವೆಂಬರ್ ಹದಿನೇಳರಿಂದ ಆರೋಗ್ಯ ವಿಚಾರವು ಸ ಸ್ವಲ್ಪ ಮಟ್ಟಿಗೆ ಸುಧಾರಣೆಯಾಗುತ್ತೆ ಅಂತ ಹೇಳ್ಬಹುದು. ಈ ಸಮಯ ಭೋಜನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಕೊಬ್ಬಿನಾಂಶ ಹೆಚ್ಚಾಗಿರ್ತಕ್ಕಂತಹ ಆಹಾರ ಪದಾರ್ಥಗಳ ಸೇವನೆ ಕಡಿಮೆ ಮಾಡಿ. ಸಮಯಕ್ಕೆ ಸರಿಯಾಗಿ ಭೋಜನ ಸೇವಿಸುವುದು, ಸಮಯಕ್ಕೆ ಸರಿಯಾಗಿ ನಿದ್ರಿಸುವುದು ಬಹಳ ಉತ್ತಮ ಅಂತ ಹೇಳ್ಬೋದು. ಇನ್ನು ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳ ವಿಚಾರವೆಂದರೆ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕಾದ ವಿಷಯವೆಂದರೆ ಓದಿನಲ್ಲಿ ಆಸಕ್ತಿ, ಏಕಾಗ್ರತೆ ಇರುವುದು. ಆದರೆ ಓದಿದಂತಹ ವಿಷಯಗಳು ನೆನಪಿಗೆ ಬರದೇ ಇರತಕ್ಕಂತಹದ್ದು. ಅಂದರೆ ನೀವು ಎಷ್ಟೇ ಶ್ರಮಪಟ್ಟು ವಿದ್ಯಾಭ್ಯಾಸ ಮಾಡಿದರೂ ಸಹ ಸಮಯಕ್ಕೆ ಸರಿಯಾಗಿ ನೀವು ಓದಿದಂತಹ ವಿಷಯಗಳು ನಿಮಗೆ ನೆನಪಿಗೆ ಬರದೇ ಇರಬಹುದು. ಎಷ್ಟೇ ಸಮಯ ವಿದ್ಯೆಯಲ್ಲಿ ತೊಡಗಿದರೂ ಸಹ ಓದಿದಂತಹ ಯಾವುದೇ ವಿಷಯಗಳು ನೆನಪಿನ ಕೊರತೆ ಕಾಣಲಿದ್ದೀರಿ. ನವೆಂಬರ್ ಮೊದಲ ಎರಡು ವಾರಗಳು ವಿದ್ಯೆಗಾಗಿ ಹೆಚ್ಚಿನ ಸಮಯವಿಟ್ಟು ಓದಿದಂತಹ ಪಠ್ಯಗಳನ್ನು ನಿಮ್ಮ ಸಹಪಾಠಿಗಳೊಂದಿಗೆ ಅಂದರೆ ಸ್ನೇಹಿತರೊಂದಿಗೆ ವಿಚಾರವನ್ನು ಎಕ್ಸ್ಪ್ಲೈನ್ ಮಾಡೋದು ಅಥವಾ ಅವರಿಂದ ಸ್ವಲ್ಪ ಮಟ್ಟಿಗೆ ವಿಚಾರವನ್ನು ತಿಳಿದುಕೊಳ್ಳೋದು, ಇದರಿಂದ ಸ್ವಲ್ಪ ಮಟ್ಟಿನ ಅನುಕೂಲ ಕಾಣ್ತಕ್ಕಂತಹ ಸಾಧ್ಯತೆಗಳಿದೆ. ಹಾಗೆ ಈ ಡಿಗ್ರಿ ಮತ್ತು ಪಿ ಜಿ ಮಟ್ಟದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿನ ಇವರ ಮನಸ್ಸು ಏನಾಗ್ತದೆ, ಒಂದು ಅನ್ಯ ವಿಚಾರಗಳಲ್ಲಿ ಆಸಕ್ತಿ ತೋರಿಸ್ತಾರೆ. ಮೊಬೈಲ್ ಬಳಸ್ತಕ್ಕಂತಹದ್ದು ಅಂದರೆ ಹೆಚ್ಚಾಗಿ ಫೋನಿನ ಬಳಕೆ ಮಾಡ್ತಕ್ಕಂಥದ್ದು, ಸ್ನೇಹಿತರೊಂದಿಗೆ ಸ್ವಲ್ಪ ಮಟ್ಟಿನ ಹೊಂದಾಣಿಕೆ ಕಡಿಮೆ ಆಗ್ತಕ್ಕಂತಹ ಸಾಧ್ಯತೆಗಳಿದೆ ಅಂತ ಹೇಳಬಹುದು. ಇನ್ನು ತುಲಾರಾಶಿಯವರ ಕುಟುಂಬ ವಿಚಾರವನ್ನು ಗಮನಿಸಿದರೆ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರ್ತದೆ. ಕುಟುಂಬದ ಪ್ರತಿ ಸದಸ್ಯರೂ ಸಹ ನಿಮಗೆ ಗೌರವದಿಂದ ನಡೀತಾರೆ. ನಿಮ್ಮ ಯಾವುದೇ ನಿರ್ಣಯಗಳಿಗೆ ನಿಮ್ಮ ಕುಟುಂಬ ಸದಸ್ಯರ ಒಪ್ಪಿಗೆ ಇರುತ್ತದೆ. ಕೆಲವರಿಗೆ ಮಕ್ಕಳು ಮಾಡ್ತಕ್ಕಂತಹ ಸಾಧನೆಗಳಿಂದ ತಂದೆ ತಾಯಿಯರಿಗೆ ಗೌರವ ದೊರೆಯುವಂತಹ ಸಾಧ್ಯತೆಗಳು ಬಲವಾಗಿವೆ ಅಂತ ಹೇಳಬಹುದು. ಉದಾಹರಣೆಗೆ, ನಿಮ್ಮ ಮಕ್ಕಳು ಯಾವುದಾದರೂ ವಿಷಯದಲ್ಲಿ ಸಾಧನೆ ಮಾಡಿದಾಗ ಆ ಮಕ್ಕಳ ತಂದೆ ತಾಯಿಯರು ಯಾರೆಂದು ಕೇಳ್ತಾರಲ್ವ, ಆಗ ನಿಮ್ಮ ಹೆಸರು ಹೇಳಿದ ಕೂಡಲೇ ಇಂತಹ ಮಕ್ಕಳು ಅಂದರೆ ಇಂತಹವರ ಮಕ್ಕಳು ಈ ಸಾಧನೆ ಮಾಡಿದ್ದಾರೆ ಎಂದು ಹೇಳಿದಂತಹ ಹೆತ್ತವರಿಗೆ ಹೆಚ್ಚಿನ ಕೀರ್ತಿ ಗೌರವ ಪಡೆಯ ಪಡೆಯದ ಒಂದು ಬಹಳಷ್ಟು ಅವಕಾಶಗಳಿದೆ ಅಂತ ಹೇಳಬಹುದು. ಇನ್ನು ಉದ್ಯೋಗ ಹುಡುಕಾಟದಲ್ಲಿರ್ತಕ್ಕಂತಹ ನಿರುದ್ಯೋಗಿಗಳಿಗೆ ಈ ನವೆಂಬರ್ ತಿಂಗಳ ಹನ್ನೆರಡರಿಂದ ಇಪ್ಪತ್ತೊಂಬತ್ತರವರೆಗಿನ ಸಮಯ ಶುಭ ಸಮಯ. ಈ ಸಮಯದಲ್ಲಿ ಉದ್ಯೋಗದ ಅವಕಾಶಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ನಿಮ್ಮ ಉದ್ಯೋಗ ಹುಡುಕಾಟದಲ್ಲಿ ಮತ್ತು ನೀವು ಉದ್ಯೋಗ ಪಡೆಯುವುದರಲ್ಲಿ ಯಶಸ್ವಿ ಆಗ್ತೀರಾ ಅಂತ ಹೇಳಬಹುದು. ವಿಶೇಷವಾಗಿ ತುಲಾರಾಶಿಯವರು ಈ ನವೆಂಬರ್ ತಿಂಗಳಲ್ಲಿ ಕಾಳಿಕಾದೇವಿಯನ್ನು ಆರಾಧಿಸೋದ್ರಿಂದ ನಿಮ್ಮ ಪ್ರತಿಯೊಂದು ಪ್ರಯತ್ನಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಈ ನವೆಂಬರ್ ತಿಂಗಳು ತುಲಾರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟದ ವರ್ಣ ಕೆಂಪು ಮತ್ತು ಅದೃಷ್ಟವಾರ ಶುಕ್ರವಾರ. ಇದಿಷ್ಟು ತುಲಾರಾಶಿಯವರ ನವೆಂಬರ್ ಮಾಸ ಫಲಗಳು. ವೀಕ್ಷಕರೇ, ತುಲಾರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.